ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಕನ್ನಡದ ಒತ್ತಕ್ಷರ ಪದಗಳನ್ನು ಹೇಗೆ ಬರೆಯೋದು ಅಂತ ನೋಡೋಣ. ಹಿಂದಿನ ವಿಡಿಯೋದಲ್ಲಿ 10, 11 ಪದಗಳನ್ನು ಬರೆದಿದ್ವಿ. ಇವು ಸ್ವಲ್ಪ ಹೆಚ್ಚು ಕಠಿಣವಾಗಿವೆ. ಅದಕ್ಕೂ ಹಿಂದಿನ ವಿಡಿಯೋದಲ್ಲಿ ನಾವು ವ ಒತ್ತಕ್ಷರದ 50 ಪದಗಳನ್ನು ಬರೆದಿದ್ದೇವೆ. ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ, ನಿಮಗೆ ಕನ್ನಡದ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ನಾನು ಈಗಾಗಲೇ ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇದೆಲ್ಲವೂ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಹಾಗೆಯೇ ಇಂಗ್ಲೀಷ್ನ ಬಗ್ಗೆಯೂ ಕೂಡ ಪ್ರಾರಂಭಿಕ ಕಲಿಕೆಯ ಬಗ್ಗೆ ಕೆಲವು ವಿಡಿಯೋಗಳನ್ನು ಮಾಡಿದ್ದೀನಿ. ಇವುಗಳು ಈಗಾಗಲೇ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಆಸಕ್ತಿ ಇರುವವರು ನೋಡಿ. ಈಗ ಇವತ್ತಿನ ಪದಗಳನ್ನು ಬರೆಯೋಣ. ಸ್ಲ್ಯಾಬ್. ನೋಡಿ, ನೀವು ಪ್ರಯತ್ನ ಮಾಡಿ ಮಕ್ಕಳ. ಸ್ಲ್ಯಾಬ್. ಸ್ಲ್ಯಾಬ್ಗೆ ಏನು ಬರಬೇಕಾಗುತ್ತೆ? ಸ, ಅದಕ್ಕೆ ಲ ಒತ್ತಾಯಿತು, ಸ್ಲಾ ಆಯಿತು. ಸ್ಲ್ಯಾ ಅಂತ ಹೇಳ್ತಾ ಇರೋದ್ರಿಂದ ಇದಕ್ಕೆ ಯಾವತ್ತು ಸ್ಲ್ಯಾಬ್. ಇಲ್ಲಿ ಅರ್ಧಕ್ಕೆ ನಾನು ನಿಲ್ಲಿಸ್ತಾ ಇರೋದು, ಸ್ಲ್ಯಾಬ ಅಂತ ಹೇಳ್ತಾ ಇಲ್ಲ, ಸ್ಲ್ಯಾಬ್ ಅಷ್ಟೇ ಹೇಳ್ತಾ ಇರೋದ್ರಿಂದ ಬ ಅನ್ನು ಈ ಥರ ಅರ್ಧಕ್ಕೆ ಬರಿಬೇಕು. Slab. Next scan. Scan. Scan ಬರಬೇಕಾದ್ರೆ ಮತ್ತೆ ಇಲ್ಲಿ ಯಾವ ಉಚ್ಚಾರ ಇರೋದ್ರಿಂದ ಸಾ ಬರೆದು ಕ ಒತ್ತು ಬರೆದು ಯಾವ ಉಚ್ಚಾರ ಮತ್ತು ಆ ಬರೋದ್ರಿಂದ ಸ್ಕ್ಯಾನ್. ಸ್ಕ್ಯಾನ್ ಇದು ಸ್ಕ್ಯಾನ್. ಇಲ್ಲಿ ಕೂಡ ನ ಅರ್ಧ ಅಕ್ಷರವನ್ನು ಬರಿಬೇಕು, ಯಾಕಂತಂದರೆ ಉಚ್ಚಾರ ಅ ಇಲ್ಲ ಇಲ್ಲಿ. ಸ್ಕ್ಯಾನ್ ಅರ್ಧ ಇರೋದ್ರಿಂದ ಸ್ಕ್ಯಾನ್. Next brain. Brain ಅದನ್ನು ಹೇಗೆ ಬರೆಯೋದು? ಬೇ, ನಂತರ ಏನಾಯಿತು? ರ ಒತ್ತು, ಬ್ರೇ. ಅದಕ್ಕೆ ಬ್ರೈನ್. I ಒತ್ತು ಉಚ್ಚಾರ ಬರ್ತಾ ಇರೋದ್ರಿಂದ ಬ್ರೈ, ಬ್ರೈ. ಇವೆಲ್ಲ ಇಂಗ್ಲೀಷ್ ಪದಗಳು. ಕನ್ನಡದಲ್ಲೇ ಸ್ವಲ್ಪ ಉಚ್ಚಾರಕ್ಕೆ ವ್ಯತ್ಯಾಸ ಆಗುತ್ತೆ, ಆದರೆ ಬರೆಯೋದನ್ನು ಹೀಗೆ ಬರಬೇಕಾಗುತ್ತೆ. ನಾವು ಇಂಗ್ಲೀಷ್ನಲ್ಲಿ ಹೇಳುವಾಗ ಬ್ರೈನ್ ಅಂತ ಹೇಳಿದ್ರು ಕೂಡ ಇಲ್ಲಿ ಬ್ರೈನ್ ಅಂತಲೇ ಬರಬೇಕಾಗುತ್ತೆ. ಸ್ಲ್ಯಾಬ್, ಸ್ಕ್ಯಾನ್, ಬ್ರೈನ್. ನಂತರ ವಿಶ್ವ ಪ್ರಜ್ಞೆ. ವಿಶ್ವ ಪ್ರಜ್ಞೆ. ವಿ ಶಗೆ ವತ್ತು, ವಿಶ್ವ, ಪಗೆ ರವತ್ತು. ಪ ಮೊದಲು ಹೇಳ್ತಾ ಇರೋದ್ರಿಂದ ಪ ಬರಬೇಕು, ನಂತರ ರ ಒತ್ತಕ್ಷರ. ಹಾಗೆ ಇಲ್ಲಿ ಶ್ವ ಕೂಡ ಮೊದಲು ಯಾವುದನ್ನು ಉಚ್ಚಾರ ಮಾಡ್ತೀವಿ ಆ ಅಕ್ಷರವನ್ನು ಬರೀಬೇಕು. ಹಾಗೆ ಸ್ವರ ಉಚ್ಚಾರ ನೋಡಬೇಕು. ಇಲ್ಲಿ ಶ್ವ ಅಂತ ಹೇಳೋದ್ರಿಂದ ಇಲ್ಲಿ ನಾವು ತಲಕಟ್ಟನ್ನು ಕೊಡ್ತಾ ಇದ್ದೀವಿ. ವಿಶ್ವ ಪ್ರಜ್ಞೆ. ಇಲ್ಲಿ ಎ ಉಚ್ಚಾರ ಬರ್ತಾ ಇರೋದ್ರಿಂದ ಏತ್ವ ಕೊಡಬೇಕಾಗುತ್ತೆ. ಇದು ಏನಾಯಿತು? ವಿಶ್ವ ಪ್ರಜ್ಞೆ. ನಂತರ ವ್ಯಕ್ತಿತ್ವ, ವಗೆ ಯಾವತ್ತು ಏನಾಯ್ತಿದು? ವ್ಯಕ್ತಿ. ಈ ಉಚ್ಚಾರ ಸ್ವರ ಉಚ್ಚಾರ ಕೊನೆ ನೋಡಿ ಕ್ತಿ ಅಂತ ಓದ್ತಾ ಇದೆ, ಆದ್ದರಿಂದ ಗುಡಿಸಿಕೊಟ್ಟು ತ ಉಚ್ಚಾರ ವ್ಯಕ್ತಿತ್ವ. ತ್ವ ಮತ್ತೆ ಇಲ್ಲಿ ಉಚ್ಚಾರ ಮಾಡುವಾಗ ನೀವು ತ್ವ ಅಂತ ಉಚ್ಚಾರ ಮಾಡುವಾಗ ಅ ಉಚ್ಚಾರ ಬರ್ತದೆ, ಆದ್ದರಿಂದ ತಲಕಟ್ಟನ್ನು ಕೊಡಬೇಕು. ಇಲ್ಲಿ ಈ ಉಚ್ಚಾರ ಇದ್ದಿದ್ದರಿಂದ ಇಲ್ಲಿ ಗುಡಿಸು ವ್ಯಕ್ತಿತ್ವ. ನಂತರ ಆಶ್ಚರ್ಯ, ಆ ಆ ಶ್ಚ, ಶ್ಚನ ಶ ಬರೆದು ಚವತ್ತು ಶ್ಚ ಅ ಇರೋದ್ರಿಂದ ತಲಕಟ್ಟು. ನಂತರ ಅರ್ಕಾವತ್ತಿನ ಪದ ಇದು ಆಶ್ಚರ್ಯ. ಅರ್ಕಾವತ್ತಾದ ನಂತರ ನಾವು ಹೇಳ್ತೇವೆ ಹೇಳುವಾಗ, ಆದರೆ ಇಲ್ಲಿ ಯ ನಂತರ ಅರ್ಕಾವತ್ತನ್ನು ಕೊಡಬೇಕು. ಹೇಗೆ ಓದೋದು ಇದನ್ನು? ಆ ಶ್ಚ ರ್ಯ, ಅರ್ಕಾವತ್ತು ಮೊದಲು ಹೇಳಿ ನಂತರ ಯ, ಆಶ್ಚರ್ಯ. ಮತ್ತು ಸ್ಮೈಲ್, ಸ್ಮೈಲ್ ಹೇಗೆ ಬರೀತಾರೆ? ಸ್ಮೈಲ್, I I ಉಚ್ಚಾರ ಬರ್ತಾ ಇರೋದ್ರಿಂದ ನೀವು ಇಲ್ಲಿ ಏತ್ವ ಮತ್ತು ಇಲ್ಲಿ ಮೊದಲು ಮಾವತ್ತು ಸ್ಮೇ ಆಯಿತು. ಇದನ್ನು ಸ್ಮೈಲ್ ಮಾಡಬೇಕಾದ್ರೆ ಕೈ ಒತ್ತು, ಸ್ಮೈಲ್ ಲ್ ಅರ್ಧ ಸ್ಮೈಲ್. ನಂತರ ಸೃಷ್ಟಿ, ಸೃ ಅನ್ನೋದು ನಿಮಗೆ ಸ ಸ ಸಿ ಸಿ ಬರೆಯುವಾಗಲೇ ಕಾಗುಣಿತದಲ್ಲೇ ಬಂದುಬಿಡುತ್ತೆ. ಸೃ ಷ್ಟಿ, ಈ ಉಚ್ಚಾರ ಬರ್ತಾ ಇರೋದ್ರಿಂದ ನೀವೇನು ಮಾಡಬೇಕಿಲ್ಲಿ? ಗುಡಿಸು ಶಿ, ಇದಕ್ಕೆ ಟಾವತ್ತು, ಸೃಷ್ಟಿ. ಮುಂದಿನ ಪದ ವ್ಯಾಪ್ತಿ. ವ್ಯಾಪ್ತಿ, ವ್ಯಾ ಅನ್ನು ವಾ ಬರೆದು ಯಾವತ್ತು ವ್ಯಾಪ್ತಿ, ಮತ್ತು ಈ ಉಚ್ಚಾರ ಬಂತು, ಆದ್ದರಿಂದ ಇಲ್ಲಿ ಗುಡಿಸು. ಇಲ್ಲಿ ತ ಉಚ್ಚಾರ ಬರ್ತಾ ಇರೋದ್ರಿಂದ ನೋಡಿ ವ್ಯಾಪ್ತಿ, ತ ಉಚ್ಚಾರವನ್ನು ಮಾಡ್ತಾ ಇರೋದ್ರಿಂದ ಒತ್ತಕ್ಷರ ತ, ವ್ಯಾಪ್ತಿ. ಪ್ರಾಪ್ತ, ಇಲ್ಲಿ ಈ ಉಚ್ಚಾರ ಬಂತು ಗುಡಿಸಿಕೊಟ್ಟು. ಈಗ ನೋಡಿ ಪ್ರಾಪ್ತ, ಪ್ರಾ ಅಂದರೆ ಆ ಬಂತು, ಆದ್ದರಿಂದ ತಲಕಟ್ಟಿನ ದೀರ್ಘ, ಇದು ರವತ್ತು, ಪ್ರಾ ತ ಪ ಅದಕ್ಕೆ ತಾವತ್ತು, ಪ್ರಾಪ್ತ. ಇಲ್ಲಿ ಯಾಕೆ ತಲಕಟ್ಟು ಕೊಟ್ವಿ? ಅ ಉಚ್ಚಾರ ಇದೆ ಆದ್ದರಿಂದ. ನೆಕ್ಸ್ಟ್ ಪೌಷ್ಟಿಕ. ಪೌಷ್ಟಿಕ ಇದು ಕೂಡ ನಿಮಗೆ ಕಾಗುಣಿತದಲ್ಲೇ ಬಂದ್ಬಿಡುತ್ತೆ. ಪೌ ನಂತರ ಷ್ಟಿ, ಷ್ಟಿ ಈ ಉಚ್ಚಾರ ಬರೋದ್ರಿಂದ ಇಲ್ಲಿ ಗುಡಿಸು ಟ ಒತ್ತು, ಪೌಷ್ಟಿಕ, ಪೌಷ್ಟಿಕ. ನಂತರ ಇನ್ನಷ್ಟು, ಇನ್ನಷ್ಟು ಈ ಹೀಗೆ ನಾನು ನಾವು ಇನ್ನಷ್ಟು. ಇದನ್ನು ಒತ್ತಕ್ಷರದ ರೀತಿ ಬರ್ತದೆ, ಒತ್ತಿ ಉಚ್ಚಾರ ಮಾಡ್ತಾ ಇದ್ದೀನಿ. ಇನ್ನಷ್ಟು ನಾಗೆ ನ ಒತ್ತು, ನಂತರ ಅಷ್ಟು. ಇಲ್ಲಿ ನೋಡಿ ತಲಕಟ್ಟು ಮತ್ತು ಕೊಂಬು. ಇಲ್ಲಿ ಊ ಉಚ್ಚಾರ ಇರೋದ್ರಿಂದ ನಿಮಗೆ ತಲಕಟ್ಟು ಮತ್ತು ಕೊಂಬು ಬರಬೇಕು. ಟ ಒತ್ತಕ್ಷರ. ಇನ್ನಷ್ಟು, ಮತ್ತಷ್ಟು, ಮ ತ ಮತ್ತಷ್ಟು. ಇಲ್ಲಿ ಎರಡು ಸಲ ಬರೆದ್ವಿ, ಬೇಗ ನೆನಪಾಗುತ್ತೆ. ಪದೇ ಪದೇ ಅದೇ ಅಕ್ಷರಗಳನ್ನ ಬರೆಯೋದ್ರಿಂದ, ಓದೋದ್ರಿಂದ ಬೇಗ ಬರೀಲಿಕ್ಕೆ ಅಭ್ಯಾಸ ಮಾಡ್ಬೋದು. ಈಗ ಉತ್ಪನ್ನ, ಉತ್ಪನ್ನ ಏನು ಮಾಡ್ತೀವಿ? ಉ, ಈಗ ಮೊದಲು ತ ಉಚ್ಚಾರ ಬರ್ತಾ ಇದೆ, ಅದರಿಂದ ತ, ನಂತರ ಪ, ಉತ್ಪನ್ನ, ನಾಗೆ ನಾವತ್ತು, ಉತ್ಪನ್ನ. ನಂತರ ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್ ಹೇಗೆ ಬರೆಯೋದು? ಟಾ, ಅದಕ್ಕೆ ರ ಒತ್ತಾಯ್ತು, ಏನಾಯಿತು? ಟ್ರಾ. ಇದನ್ನು ಟ್ರ್ಯಾ ಮಾಡಬೇಕು ಅಂತಂದರೆ ಏನು ಮಾಡಬೇಕು? ಯ ಒತ್ತಕ್ಷರ ಕೊಡಬೇಕು. ಏನಾಯಿತು? ಟ್ರ್ಯಾಕ್ಟರ್. ಕಗೆ ಟ ಒತ್ತು, ಟ್ರ್ಯಾಕ್ಟರ್. ರ್ ಅನ್ನೋದ್ರಿಂದ ಅರ್ಧ ರ ಬರಿಬೇಕು. ನಂತರ ಉಲ್ಟಾ ಪಲ್ಟಾ, ಉಲ್ಟಾ ಪಲ್ಟಾ ನೋಡಿ, ಉ ಇಲ್ಲಿ ಆ ಉಚ್ಚಾರ ಇದೆ, ಆದ್ದರಿಂದ ಲ, ಅದಕ್ಕೆ ಟ ಒತ್ತು, ಉಲ್ಟಾ. ಈಗ ಪಲ್ಟಾ ನೀವೇ ಬರಿಬೋದು, ಯಾಕಂದರೆ ಇದನ್ನೇ ಬರಿಬೇಕಾಗುತ್ತೆ. ಉಲ್ಟಾ ಪಲ್ಟಾ. ಈಗ ಪ್ರಸ್ತಾಪ, ಪ್ರಸ್ತಾಪ, ಪಗೆ ರ ಒತ್ತು, ಪ್ರ ಸಾ ಅಂತ ಉಚ್ಚಾರ, ಆ ಉಚ್ಚಾರ ಬರ್ತಾ ಇರೋದ್ರಿಂದ ತಲಕಟ್ಟಿನ ದೀರ್ಘ ಮತ್ತು ಟ ಒತ್ತಕ್ಷರ, ಪ್ರಸ್ತಾಪ, ಪ್ರಸ್ತಾಪ. ನಂತರ ತಂತ್ರಜ್ಞಾನ, ತಂತ್ರ, ತ ಸೊನ್ನೆ ತನ್ ತ್ರ ತಗೆ ರವತ್ತು, ತಂತ್ರಜ್ಞ, ಜ್ಞಾನ, ಜ್ಞ ಜ್ಞ ಅಕ್ಷರವನ್ನು ವರ್ಣಮಾಲೆ ಕಲಿಯುವಾಗಲೇ ಮಾಡಿದ್ದೇನೆ, ಅದೇ ವಿಡಿಯೋದಲ್ಲೇ ಇದೆ ಅದು. ಇದಕ್ಕೆ ಆ ಉಚ್ಚಾರ ಬರ್ತಾ ಇರೋದ್ರಿಂದ ತಲಕಟ್ಟಿನ ದೀರ್ಘ ಬರೆದಿದ್ದೇವೆ, ತಂತ್ರಜ್ಞಾನ ಆಯಿತು. ಈಗ ಶ್ರೀಶೈಲ, ಶ್ರೀ ಶಿ ರವತ್ತು ಶ್ರೀ ಆಯಿತು. ಈಗ ಈ ಬರೆದ್ರಿಂದ ಶ್ರೀ ಶೈದ ಹೇಳ್ತಾ ಇರೋದ್ರಿಂದ ಏತ್ವ ಮತ್ತು ಕೈವತ್ತು, ಶ್ರೀಶೈಲ, ಶ್ರೀಶೈಲ.
ಹಿಂದಿನ ವಿಡಿಯೋದಲ್ಲಿ 30 ಪದಗಳನ್ನು ಬರೀಲಿಕ್ಕಾಗಿರಲಿಲ್ಲ, ಇವತ್ತು ಪೂರ್ತಿ ಬರೆದಿದ್ದೇವೆ. ನೋಡಿ, ಹಿಂದಿಂದು ಇದು ಇವತ್ತು ಬರೆದದ್ದು ಒಟ್ಟು 30 ಪದಗಳಾಯಿತು. ಇದು ನಿಮಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಮುಂದಿನ ವಿಡಿಯೋಗಳಲ್ಲೂ ಕೂಡ ಇದೇ ರೀತಿ ಇನ್ನಷ್ಟು ಪದಗಳನ್ನು ಬರೆಯೋ ಪ್ರಯತ್ನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.